ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ 28, 2025 ಭಾರತ ಅವಿಸ್ಮರಣೀಯವಾಗಿ ಯಾವತ್ತೂ ಮರೆಯಲಾಗದ ಸುವರ್ಣಾಕ್ಷರಗಳಿಂದ ಬರೆದಿಡುವ ಸಮಯ. ಏಕೆಂದರೆ ಏಷ್ಯಾ ಕಪ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಏಷ್ಯಾ ಕಪ್ ಪಂದ್ಯದಲ್ಲಿ ಭಾರತ ಜಯಭೇರಿ ಬಾರಿಸಿತ್ತು. ಆದರೆ ಕುತಂತ್ರಿ ಪಾಕಿಸ್ತಾನ, ಪಾಪಿ ರಾಷ್ಟ್ರ ಪಾಕಿಸ್ತಾನ ಪಹಲ್ಗಾಮ್ ದಾಳಿಯನ್ನು ಮಾಡಿ ಅಮಾಯಕ ಭಾರತೀಯರ ಜೀವವನ್ನು ತೆಗೆದಿರುವ ಕಾರಣಕ್ಕಾಗಿ ಭಾರತೀಯರು ಟ್ರೋಫಿಯನ್ನು ಕೈಗೆತ್ತಿಕೊಳ್ಳದೆ ನಿರ್ಗಮಿಸಿದ್ದು ಇತಿಹಾಸವಾಯಿತು. ಸ್ನೇಹಿತರೆ, ಹೇಗಾಗಿದೆ ಏಷ್ಯಾ ಕಪ್ ಟ್ರೋಫಿ ಭಾರತ ಯಾಕೆ ಕೈಗೆ ತೆಗೆದುಕೊಂಡಿಲ್ಲ, ಎಲ್ಲ ಮಾಹಿತಿಗಳನ್ನು. ಸೆಪ್ಟೆಂಬರ್ 28, 2025, ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣ. ಲಕ್ಷಾಂತರ ಕಣ್ಣುಗಳು ಒಂದೇ ಕ್ಷಣದಿಂದ ಕಾಯುತ್ತಿದ್ದವು. Bharat Pakistan Asia cup final. ಇದು ಕೇವಲ ಕ್ರಿಕೆಟ್ ಪಂದ್ಯವಲ್ಲ, ಇದು ಗಡಿಗಳಾಚೆಯ ಪ್ರತಿ ಅಭಿಮಾನಿಗಳ ಹೃದಯ ಬಡಿತವಾಗಿತ್ತು. ಟಾಸ್, ತಂಡಗಳ ಪ್ರವೇಶ, ಆರಂಭದ ಓವರುಗಳು, ಪಾಕಿಸ್ತಾನ ಬ್ಯಾಟ್ಸ್ಮನ್ಗಳಿಗೆ ಎದುರಾದ ಭಾರತೀಯ ಬೌಲಿಂಗ್ ಸುಂಟರಗಾಳಿ. ಕುಲ್ದೀಪ್ ಯಾದವ್, ಮೊಹಮ್ಮದ್ ಸಿರಾಜ್ ಒಂದೊಂದು ವಿಕೆಟ್ ಭಾರತದ ಜಯದತ್ತ ಎಳೆದುಕೊಂಡು ಹೋಯಿತು. ಆನಂತರ ಬಂದ ತಿಲಕ್ ವರ್ಮಾ ಅವರ ಅದ್ಭುತ ಇನ್ನಿಂಗ್ಸ್, ಪ್ರತಿ ಬೌಂಡ್ರಿ, ಪ್ರತಿ ಸಿಕ್ಸ್ ಅಭಿಮಾನಿಗಳ ಹೃದಯದಲ್ಲಿ ಅಲೆಗಳೆಬ್ಬಿಸಿದವು. ಕೊನೆಗೆ ಭಾರತ 5 ವಿಕೆಟ್ಗಳ ಅಂತರದಿಂದ ಏಷ್ಯಾ ಕಪ್ ಚಾಂಪಿಯನ್ ಆಗಿತ್ತು. ಸ್ಟೇಡಿಯಂ ತುಂಬ ಘೋಷಣೆಗಳು, ಭಾರತ ಮಾತಾ ಕಿ ಜೈ ಎನ್ನುವಂಥ ಘೋಷಣೆ ಮೊಳಗಿದವು. ಆಟಗಾರರು ಮೈದಾನದಲ್ಲಿ ಆಲಂಗಿಸಿದರು. ಭಾರತೀಯ ತ್ರಿವರ್ಣ ಧ್ವಜ ಗಾಳಿಯಲ್ಲಿ ಹಾರಿದಾಗ ಅಭಿಮಾನಿಗಳು ಕಣ್ಣಲ್ಲಿ ಸಂತೋಷದ ಕಣ್ಣೀರು ತುಂಬಿತ್ತು. ಎಲ್ಲರೂ ಕಾಯುತ್ತಿದ್ದ ಕ್ಷಣ ಬಂತು, ಟ್ರೋಫಿ ಪ್ರದಾನ ಸಮಾರಂಭ. ಸಹಸ್ರಾರು ಅಭಿಮಾನಿಗಳು, ಕ್ಯಾಮ್ರಾಗಳು, ವಿಶ್ವದ ಕ್ರಿಕೆಟ್ ಕಣ್ಣುಗಳು ಎಲ್ಲವೂ ವೇದಿಕೆಯತ್ತ ತಿರುಗಿದ್ದವು. ಆದರೆ ಅಲ್ಲಿ ಸಂಭವಿಸಿತ್ತು ಒಂದು ಅಸಾಧಾರಣ ತಿರುವು. ಭಾರತೀಯ ತಂಡ ವೇದಿಕೆಯತ್ತ ಬರಲೇ ಇಲ್ಲ. ಹೌದು, ಗೆದ್ದವರು ಟ್ರೋಫಿ ಸ್ವೀಕರಿಸಲಿಲ್ಲ. ಪ್ರೇಕ್ಷಕರು ಬೆರಗಾದರು, ನಿರೂಪಕರು ಗೊಂದಲದಲ್ಲಿದ್ದರು. ಅಂತಾರಾಷ್ಟ್ರೀಯ ಪ್ರಸಾರದಲ್ಲಿ ಲಕ್ಷಾಂತರ ಅಭಿಮಾನಿಗಳು ಪ್ರಶ್ನೆ ಕೇಳಿದರು, ಇದು ಏನಾಗಿದೆ? ಕಾರಣ, ಟ್ರೋಫಿ ನೀಡಬೇಕಾಗಿದ್ದ ವ್ಯಕ್ತಿ ಪಾಕಿಸ್ತಾನದ ಆಂತರಿಕ ಸಚಿವ ಮೊಹ್ಸಿನ್ ನಖ್ವಿ. ಇವರು ACC ಅಧ್ಯಕ್ಷರಿಗೂ ಆಗಿದ್ದರು. ಇದು ಭಾರತೀಯ ತಂಡಕ್ಕೆ ರಾಜಕೀಯವಾಗಿ ಅಸಮಾಧಾನವಾಯಿತು. ಆದ್ದರಿಂದ ಆಟಗಾರರ ಕೈಯಲ್ಲಿ ಟ್ರೋಫಿ ಹಿಡಿಯದೆ ಹಿಂತಿರುಗಿದರು. ಮ್ಯಾಚ್ ನಂತರ ಕ್ಯಾಪ್ಟನ್ ಜಯಕುಮಾರ್ ಯಾದವ್ ಹೇಳಿದರು, ನಾವು ಟ್ರೋಫಿ ಸ್ವೀಕರಿಸಲಿಲ್ಲ, ಇದು ನಮ್ಮ ನಿರ್ಧಾರವಲ್ಲ, ಆದರೆ ಪರಿಸ್ಥಿತಿಯ ಒತ್ತಡ ಆಗಿತ್ತು. BCCI ಅಧಿಕೃತ ಮಾಧ್ಯಮಗಳಲ್ಲಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಪಾಕಿಸ್ತಾನ ಮಂಡಳಿ ಅಭಿಮಾನಿಗಳು ಇದನ್ನು ಕ್ರಿಕೆಟ್ ಸಂಪ್ರದಾಯಕ್ಕೆ ಅವಮಾನ ಎಂದು ಆರೋಪಿಸಿದರು. ಏನೇ ಆರೋಪಿಸಿದರೂ ಕೂಡ ಭಾರತ ಅದಕ್ಕೆ ಬದ್ಧವಾಗಿತ್ತು. ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗಳು ಭುಗಿಲೆದ್ದವು. ಯಾರೋ ಹೇಳಿದರು, ಇದು ದೇಶಭಕ್ತಿ.
ಇನ್ನೊಬ್ಬರು ಹೇಳಿದರು, ಕ್ರೀಡೆ ರಾಜಕೀಯಕ್ಕಿಂತ ಮೇಲಿರಬೇಕು ಅಂತ. ಆದರೆ ಎಲ್ಲರ ಕಣ್ಣುಗಳಲ್ಲಿ ಒಂದೇ ಪ್ರಶ್ನೆ, ಟ್ರೋಫಿ ಕೈಗೆ ಬಂದಿದ್ದರೂ ಭಾರತವು ನಿಜವಾಗಿಯೂ ಸೋತಿದೆಯಾ? ಭಾರತ ಪಾಕಿಸ್ತಾನ ಕ್ರಿಕೆಟ್ ಎಂದರೆ ಕೇವಲ ಒಂದು ಆಟವಲ್ಲ, ಇದು ಇತಿಹಾಸ, ಭಾವನೆ, ಕೆಲವೊಮ್ಮೆ ರಾಜಕೀಯ ಪ್ರತಿಬಿಂಬ. ಈ ಘಟನೆಯಿಂದ ಕ್ರಿಕೆಟ್ ಮತ್ತು ರಾಜಕೀಯದ ನೆರಳಲ್ಲಿ ಸಿಲುಕಿತು. ಕ್ರೀಡೆ ಹೃದಯವನ್ನು ಸೇರಲು ಬೇಕಾದ ಸೇತುವೆಯಾಗಬೇಕಾಗಿತ್ತು. ಆದರೆ ಈ ಬಾರಿ ಅದು ಭೇದವನ್ನು ಮತ್ತಷ್ಟು ಆಳಗೊಳಿಸಿತು. ಹೌದು, ಟ್ರೋಫಿ ಕೈಗೆ ಬಂದಿರಲಿಲ್ಲ, ಆದರೆ ಜಯದ ನಗು, ಅಭಿಮಾನಿಗಳ ಘೋಷಣೆ, ಭಾರತದ ಹೋರಾಟದ ಆತ್ಮ, ಇವೆಲ್ಲವೇ ನಿಜವಾದ ಯಶಸ್ವಿನ ಟ್ರೋಫಿ. ನೀವೇ ಹೇಳಿ, ಭಾರತ ತಂಡ ಮಾಡಿದ್ದು ನಿಜವಾಗಲೂ ಸರಿಯೇ? ಅಥವಾ ಕ್ರೀಡೆ ಯಾವಾಗಲೂ ರಾಜಕೀಯಕ್ಕಿಂತ ಮೇಲಿರಬೇಕೇ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.